ಲಕ್ಷ್ಮಿ, ನನಗ್ ಒಂದ್ ತಿಳಿವಲ್ದ, ಈ ಕ್ಯಾಬಿನ್ ಆ ದಿವ್ಯಾಂದು ನಿಂದು ಅಂತ ಹೇಳಿ. ಯಾಕಶು, ಏನಾತ? ಏನಾತಂದ್ರ ನಿನ್ನ ಇಡೀ ಆಫೀಸೆಲ್ಲ ಹುಡುಕಿದ್ರು ಎಲ್ಲಿ ಸಿಗಲ್ಲ ನೀನು. ಈ ಡೌರಾಣಿ ದಿವ್ಯಾನ್ ಕ್ಯಾಬಿನ್ನಾಗ ಇರ್ತಿ, ಇಲ್ಲಿ ಏನ್ ಮಾಡ್ತಿರ್ತೀನಿ ಅಂತ. ಏನ್ ಮಾಡ್ತಿ ಅಂದ್ರ ವರ್ಕ್ ಮಾಡ್ತೇನ ಅಶು. ಈಗ ಆಕಿ ನನ್ನ ಟೀಮ್ ಲೀಡ್ ಹೌದಿಲ್ಲ, ಮತ್ತ ಆಕಿ ಅಂಡ್ರ ನಾ ಕೆಲಸ ಮಾಡ್ಬೇಕು. ಏನೋ ಹೊಸ ಟಾಸ್ಕ್ ಐತಿ, ಹೇಳ್ಕೊಡ್ತೇನಿ ಬಾ ಅಂತ ಕರೆದ್ರು, ಅದಕ್ಕೆ ಬಂದೆ. ಹ್ಮ್, ಮತ್ತೇನೋ ಕಾಲ್ ಬಂತ ಅಂತ ಹೇಳಿ ಹೊರಗೆ ಮಾತಾಡಕ್ ಹೋಗ್ಯಾರ ಅವ್ರಷ್ಟ. ಹಾ, ಗೊತ್ತು ಟೀಮ್ ಲೀಡ್ ಅಂತ, ಆದ್ರೂ ನಿನ್ನೊಬ್ಬಕಿನ ಕರಿತಾಳಕಿ. ಹಾ, ನಿನ್ ಜೊತೆ ಎಷ್ಟ ಜಾಸ್ತಿ ಮಾತಾಡ್ತಾಳ, ನಿನಗ ಹೊಸ ಹೊಸ ಟಾಸ್ಕ್ ಹೇಳ್ಕೊಡ್ತಾಳ, ಬರೀ ನಿನಗಷ್ಟ ವರ್ಕ್ ಮಾಡ್ತಾಳ, ಉಳ್ದಾರ್ಗ ಹೇಳ್ಬೇಕಿಲ್ಲ ಹಿಂಗ್ ವರ್ಕ್. ಲಕ್ಷ್ಮಿ, ನಿಂಗೆ ಈಗ ಹೇಳಾಕತ್ತೀನಿ, ಆ ಡೌರಾಣಿ ದಿವ್ಯಾನ್ ಕಡೆ ನೀ ಹುಷಾರಾಗಿರ್ಬೇಕು. ಬರೀ ನಿನ್ನ ಕೈಲಿ ಅಷ್ಟ ಭಾಳ ಕೆಲಸ ಮಾಡಿಸ್ತಾಳಕಿ. ಹಾ, ನೀನು ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತೀನಿ ಅನ್ನೋದು ಗೊತ್ತಾಗೈತಕಿಗೆ. ಅದಕ್ಕೆ ಆಕಿ ಕೆಲಸ ನಿನ್ನ ಕೆಲಸ ಎಲ್ಲಾನು ನಿನ್ ಕಡೆನ ಮಾಡ್ಸಕತ್ತಾಳಕಿ, ಹುಷಾರಾಗಿರ ನೀನು. ಹಂಗೇನಿಲ್ಲ ಶೂ, ನಾನು ಕಲ್ಕೊಳಕತ್ತೇನಿ ಅವ್ರು ಹೇಳ್ಕೊಡೋದ್ರಿಂದ. ಅದಕ್ಕೆ ಏನಾಕೈತಿ, ನಾನು ಹೊಸಾದ್ ಕಲ್ತಂಗ ಆಕೈತಪ್ಪ. ಹಾ, ಇದನ್ ಹೇಳೇ ಮಳ್ ಮಾಡ್ಯಾಳಕಿ ನಿನ್ನ. ಎಲ್ಲಾ ವರ್ಕು ನಿನ್ ಕೈಲೇ ಮಾಡ್ಸಕತ್ತಾಳ, ಹುಷಾರಾಗಿರು. ಹಂಗೇನಿಲ್ಲ ಅಶು, ಹಂಗೇನಿಲ್ಲ ಹಿಂಗೇನಿಲ್ಲ, ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ. ನೀನಂತರೂ ನಿಂದ ಇದನ್ ಬಿಡೋದಿಲ್ಲ, ಅದೆಲ್ಲ ಹೋಗ್ಲಿ ಬಿಡ. ಇವತ್ತು ಈವ್ನಿಂಗ್ ನೀನ ಜಲ್ದಿ ಮನೆಗೆ ಹೋಗಂಗಿಲ್ಲ. ಯಾಕಶು, ಏನಾತ? ಏನಿಲ್ಲ, ನೀ ಸೀರಿಯಸ್ ಆಗ್ಬೇಡ. ಏನಿಲ್ಲ, ಇವತ್ತ ಈವ್ನಿಂಗ್ ಆಫೀಸ್ ಮುಗಿದ್ಮೇಲೆ ಒಂದ್ ಪಾರ್ಟಿ ಐತಿ, ಅದಕ್ಕೆ ಹೋಗ್ಬೇಕು ನಾವಿಬ್ರು. ಇನ್ನ ಪಾರ್ಟಿನಾ? ಅಷ್ಟು ನಿಂಗೆ ಗೊತ್ತೈತಿ ನನಗದೆಲ್ಲ ಇಷ್ಟ ಆಗುದಿಲ್ಲ ಅಂತೇಳಿ. ಇಲ್ಲ ನಾ ಬರೋದಿಲ್ಲ, ನೀ ಹೋಗ್ಬಾ ಬೇಕಂದ್ರ. ನಾ ಜಲ್ದಿ ಹೋಗ್ಬೇಕು ಇವತ್ತು ಮನಿಗಂತ ಪ್ಲಾನ್ ಮಾಡ್ಕೊಂಡಿನಿ, ನೀ ಏನ್ ಪಾರ್ಟಿ ಅಂತೇಳಿ. ಇಲ್ಲ ಇಲ್ಲ, ನಾ ಬರೋದಿಲ್ಲ, ನೀ ಹೋಗ್ಬಾ. ಅಮ್ಮ ತಾಯಿ, ಪಾರ್ಟಿ ಅಂದ್ರ ಪಬ್ಬು ಡ್ರಿಂಕ್ಸ್ ಅದೆಲ್ಲ ಏನಲ್ಲ, ಪಾರ್ಕ್ ಇಲ್ಲೇ ಅಲ್ಲಿ ಮೂರನೇ ಕ್ಲಾಸ್ನಾಗ ಒಂದು ಪಾರ್ಕ್ ಐತಲ್ಲ, ಅಲ್ಲಿಗೆ ಹೋಗುದು. ಪಾರ್ಕಿಗೆ ಹೋಗುದು ಯಾಕಶು? ಅದು ಆಫೀಸ್ ಬಿಟ್ಮೇಲೆ ಮೊದ್ಲ ಸುಸ್ತಾಗಿರ್ತೈತಿ ಇಲ್ಲಿ. ಹಾ, ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕು. ನಾನು ಅದ್ರಾಗೂ ಜಲ್ದಿ ಬರ್ತೇನೆ ಅಂತ ಹೇಳಿ ಬಂದೆ ನಮ್ಮವಾಗ. ಇಲ್ಲ ಶು, ನಂಗೆ ಬಸ್ ತಪ್ಪಂದ್ರೆ ಮತ್ತೆ ನೈಟ್ ಲೇಟ್ ಆಗ್ಬಿಡ್ತೈತಿ. ಇಲ್ಲ ಪಾರ್ಕ್ ಅದು ಎಲ್ಲೂ ಬರಲ್ಲ. ಅಲ್ಲ, ಈಗ ಈವ್ನಿಂಗ್ ಎದಕ್ಕೆ ಪಾರ್ಕ್ ಬೇಕಂದ್ರೆ ಸ್ಯಾಟರ್ಡೆ ಸಂಡೇ ಯಾವಾಗಾರ ಹೋಗ್ಬೋದಪ್ಪ. ಈಗ ಎದಕ್ಕೆ ಪಾರ್ಕಿಗೆ ಹೊಂಟಿ ನೀನು? ವೇಟ್ ಲಕ್ಷ್ಮಿಯವರೇ, ವೇಟ್, ಒಂದ್ ಸ್ವಲ್ಪ ನಾ ಹೇಳೋದು ಕೇಳ್ರಿ, ನಿಮಗೆ ತಿಳಿದಿದ್ದ ನೀವು ಮಾತಾಡ್ಬೇಡ್ರಿ. ಹ್ಮ್ ಸರಿ ಆತು. ಎದಕ್ ಪಾರ್ಕಿಗೆ? ಏನಿಲ್ಲ, ಅವ ರಾಕೇಶ್ ಅದಾನಲ್ಲ ನಮ್ಮ ಟೀಮ್ ಒಳಗ, ನೀ ನೋಡಿಯಲ್ಲ ರಾಕಿನ, ಹಾ ಅವಂದು ಬರ್ಡೇ ಐತಿ ಇವತ್ತ, ಸೆಲೆಬ್ರೇಟ್ ಮಾಡೋಣಂತ. ಪಾರ್ಟಿ ಅಂದ್ರೆ ಏನ್ ಜೋರೇನಿಲ್ಲ, ಒಂದ್ ಕೇಕ್ ತರೋದು, ಕೇಕ್ ಕಟ್ ಮಾಡ್ಸೋದು, ವಿಶ್ ಮಾಡೋದು, ಕೇಕ್ ತಿನ್ನೋದು, ಹೋಗೋದು ಅಷ್ಟೇ, ಮತ್ತೇನು ಇಲ್ಲ. ಭಾಳತ್ತೇನಾಗುದಿಲ್ಲ ನೀ ಬಸ್ ತಪ್ಪಿಸ್ಕೊಳಕ, ಒಂದ್ ಹಾಫ್ ಅನ್ ಅವರ್ ಇಲ್ಲ ಫಾರ್ಟಿ ಮಿನಿಟ್ಸ್ ಅಷ್ಟೇ, ಜಾಸ್ತಿ ಏನಿಲ್ಲ. ಅದಕ್ಕೆ ಹೋಗು ನನ್ ಸಂಜಿಕ ಬರ್ಡೇ ಸೆಲೆಬ್ರೇಷನ್ ಈಗ. ಅಷ್ಟು ಅದಕ್ಕೆ ಯಾಕೆ ಅಲ್ಲಿ ಹೋಗ್ಬೇಕು? ಹಾ, ಆಫೀಸ್ ಮುಗಿದ್ಮೇಲೆ ಇಲ್ಲೇ ಕ್ಯಾಂಟೀನ್ ಒಳಗೆ ಒಂದ್ ಕೇಕ್ ಕಟ್ ಮಾಡಿಸಿ ವಿಶ್ ಮಾಡಿಸಿ ಮಾಡಿ ಹೋಗುನಂತಲ್ಲ, ಅದಕ್ಕೆ ಸುಮ್ಮನೆ ಪಾರ್ಕಿಗೆ ಯಾಕೆ ಹೋಗ್ಬೇಕು? ಬ್ಯಾಡ ಅನಿಸ್ತೈತೆ ಅಷ್ಟು, ಲೇಟ್ ಭಾಳ ಆಕೈತೆ ನನಗೆ. ಇಲ್ಲ ಅಂತಂದ್ರೆ ನೀವು ಹೋಗ್ರಿ, ನಾ ವಿಶ್ ಮಾಡಿ ಹೋಕೇನಂತ ಮನೆಗೆ. ಹೆಂಗಿದ್ರು ನೀ ಪಿ ಜಿ ಒಳಗಿರ್ತೀನಿ, ನಿಂಗೆ ಏನು ನಡೀತೈತಿ ನೀ ಎಷ್ಟೊತ್ತಿಗೆ ಹೋದ್ರು. ನಂದು ಹಂಗಲ್ಲ, ಅದು ಬಸ್ ತಪ್ಪಿಸ್ಕೊಂಡೆ ಅಂತಂದ್ರೆ ನಾ ಮತ್ತೆ ನೈಟ್ ಹೋಗೋದಾಕೈತೆ ಮನೆಗೆ, ಅದಕ್ಕೆ ಬೇಡ. ಆ, ಇಲ್ಲೇ ಕಟ್ ಮಾಡ್ಸು ನಿಲ್ ಕೇಕ್. ಇಲ್ಲ ಅಂತಂದ್ರೆ ಒಂದು ಕೆಲಸ ಮಾಡ್ರಿ, ನೀವು ಹೋಗ್ರಿ ಬೇಕಂದ್ರೆ ಯಾರ್ಯಾರು ಹೊಂಟಿರಲ್ಲ ಅವ್ರು ಹೋಗ್ರಿ ಪಾರ್ಕಿಗೆ ಹೋಗಿ ಎಂಜಾಯ್ ಮಾಡ್ರಿ ನೀವು. ನಾನಂತೂ ಬರಲ್ಲ ಅಸು ಅಶು, ಸಾರಿ. ಲಕ್ಷ್ಮಿ, ನೀ ಹಿಂಗಂದ್ರೆ ಹೆಂಗ? ನಾನಂತೂ ಹೇಳಿನಿಗ ಎಲ್ಲರಿಗೂ ನೀನ್ ಕರ್ಕೊಂಡು ಬರತೇನ ಅಂತೇಳಿ, ನೀನ ವಲ್ಲನಕತ್ರ ನಾ ಏನ್ ಮಾಡ್ಬೇಕೀಗ? ಅಷ್ಟಕ್ಕೂ ನೀನು ಆ ಎಲ್ಲಾ ಕಡೆನೂ ನಾವಲ್ಲ ನಾವಲ್ಲ ನಾ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕಂತಂದ್ರೆ ಆಫೀಸ್ನವ್ರೆಲ್ಲರೂ ಪರಿಚಯ ಆಗೋದು ಹೆಂಗ್ ನಿನಗೆ? ಎಲ್ಲಾರ ಜೊತೆ ನೀನು ಮಿಂಗಲ್ ಆಗೋದು ಹೆಂಗ? ಕೊಲೀಗ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕ ಅಂದ್ರ ಒಬ್ರಿಗೊಬ್ರು ಗೊತ್ ಗೊತ್ತಾಕೇತಿ ಯಾರ್ಯಾರು ಹೆಂಗ ಅಂತೇಳಿ, ಹಾ ಮಾತಾಡಕ್ಕೂ ಗೊತ್ತಾಕೇತಿ. ಹಿಂಗ ಪಾರ್ಟಿ, ಆಮೇಲೆ ಔಟಿಂಗ್, ಎಲ್ಲಾರ ಹೊರಗೆ ಹೋಗ್ಬೇಕಾದ್ರೆ ಟ್ರಿಪ್, ಹಂಗೆಲ್ಲ ಹೋದ್ರ ಕೊಲೀಗ್ ಜೊತೆ ಕಮ್ಯುನಿಕೇಶನ್ ಸ್ಕಿಲ್ ಬಿಲ್ಡ್ ಆಕೇತಿ ಲಕ್ಷ್ಮಿ.
ಎಲ್ಲಾರ ಜೊತೆನೂ ಮಾತಾಡ್ಬೋದಾ, ಮಿಂಗಲ್ ಆಗ್ಬೋದಾ ಅಂದ್ರೆ ಒಬ್ರಿಗೊಬ್ರಿಗೆ ಪರಿಚಯ ಆಕೇತಿ, ವರ್ಕ್ ಮಾಡೋದ್ರಾಗ ಹೆಲ್ಪ್ ಆಕೇತಿ ಲಕ್ಷ್ಮಿ. ಈಗ ನೋಡ, ನೀ ಬಂದ ಒಂದ್ ಮಂತ್ ಆತ, ಯಾರಿಗಾರ ಪರಿಚಯ ಅದೇನ ನೀನು? ಹ್ಮ್ ಹ್ಮ್ ಯಾರಿಗೂ ಪರಿಚಯ ಇಲ್ಲ, ನಮಗಷ್ಟ ಒಂದು ಸ್ಮಾಲ್ ಗ್ರೂಪ್ ಅಷ್ಟ. ಇಂಥದ ಪಾರ್ಟಿ, ಬರ್ಡೇ ಸೆಲೆಬ್ರೇಷನ್, ಆಮೇಲೆ ಇವು ಟ್ರಿಪ್ ಅಂಥವೆಲ್ಲ ಅಟೆಂಡ್ ಆಗೋದ್ರಿಂದ ಎಲ್ಲಾರ್ದು ಪರಿಚಯ ಆಕೇತಿ, ಹೊಸ ಹೊಸ ಮುಖ ನಮಗ ಪರಿಚಯ ಆಕವು. ಹಾ, I T field ಒಳಗೆ ಇದು ಕಾಮನ್ ಲಕ್ಷ್ಮಿ. ಹಂಗಲ್ಲ ಅಶು, ನಂಗೆ ಅವೆಲ್ಲ ಇಷ್ಟ ಆಗೋದಿಲ್ಲ. ಸುಮ್ಮನೆ ನನಗೆ ಯಾಕೆ ಫೋರ್ಸ್ ಮಾಡ್ತಿ? ಇಷ್ಟ ಇಲ್ಲ ಬಂದ್ರೆ ಸರಿ ಆಗೋದಿಲ್ಲ. ಅದಕ್ಕೆ ಈ ಟೈಮ್ ಬೇಡ, ನೆಕ್ಸ್ಟ್ ಟೈಮ್ ಮತ್ತೆ ಏನಾರ ಇದು ಇದ್ದಾಗ ಬರ್ತೇನಂತ ನಾನು. ಇವತ್ತು ಮಾತ್ರ ವಲ್ಲೆ ನಾನು. ಇಲ್ಲ ಲಕ್ಷ್ಮಿ, ನೀ ಬರಬೇಕಾ ನಾ ಹೇಳೇನೀಗ ಎಲ್ಲಾರ್ಗೂ ಲಕ್ಷ್ಮಿನೂ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿ. ನೀ ಬರ್ಲಿಲ್ಲ ಅಂದ್ರೆ ನಂಗೆ ಭಾಳ ಬೇಜಾರಾಕೇತಿ, ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಕೇತಿ ಲಕ್ಷ್ಮಿ. ಹಂಗಲ್ಲ ಅಶು, ಒಂದ್ ಸ್ವಲ್ಪ ಕೇಳಿಲ್ಲ ನಾ ಹೇಳುದು. ಇರ್ಲಿ ಬಿಡು ಲಕ್ಷ್ಮಿ, ನಾ ಕರೆದ್ರೆ ನೀ ಯಾಕೆ ಬರ್ತಿ? ನಾ ನಿನ್ನ ಎಷ್ಟು ಹಚ್ಕೊಳಕ್ ನೋಡ್ತೀನಿ ಫ್ರೆಂಡ್ ಅಂತ ಹೇಳಿ, ಆದ್ರೆ ನೀನು ಹಚ್ಕೊಳ್ಳೋದಿಲ್ಲ ನನ್ನ. ಇರ್ಲಿ ಬಿಡು, ನೀ ನನ್ನ ಜೂನಿಯರ್ ಆದ್ರೂ ನಾನು ಫ್ರೆಂಡ್ ಗತಿನೇ ಟ್ರೀಟ್ ಮಾಡ್ತೀನಿ. ಹಾ, ನಮ್ಮ ಮನೆನಕಿ ಒಬ್ಬನ ಒಬ್ಬಕಿನ ಅಂತ ಹೇಳಿ ಟ್ರೀಟ್ ಮಾಡ್ತೀನಿ. ಆದ್ರೆ ನೀ ಹಂಗಲ್ಲ, ಆ, ನಾ ಹೊರಗ್ನಕ್ಕಿ ಅನ್ಕೋತೀನಿ ನೀನು. ಇರ್ಲಿ ಬಿಡು, ನಾನ ತಪ್ಪು ತಿಳ್ಕೊಂಡೆ, ನಾ ಕರೆದ್ರಕಿ ಬರ್ತಾಳೆ ಅಂತ ಹೇಳಿ ಎಲ್ಲಾರ್ಗೂ ಹೇಳ್ಬಿಟ್ಟೆ. It's okay ಬಿಡು, ಹೇಳ್ತೇನೆ ಅವ್ರಿಗೆ ಇಲ್ಲ ಬರ್ಲಿಲ್ಲ ಆಕಿ ಅಂತ ಹೇಳಿ. It's okay, ನಂದ ತಪ್ಪು, ನಾ ಜಾಸ್ತಿ ಹಚ್ಕೊಳಕ್ ಹೋಕೇನಲ್ಲ ಎಲ್ಲಾರ್ನು, ನಂದ ತಪ್ಪು. ಆದ್ರೆ ನನ್ನ ಯಾರು ಹಚ್ಕೊಳ್ಳೋದೇ ಇಲ್ಲ ಮತ್ತು ಹೊರಗ್ನಕ್ಕಿ ಗತಿನೇ ಟ್ರೀಟ್ ಮಾಡ್ತಾರೆ. It's okay, ಏನ್ ಮಾಡೋಕ್ಕಾಗಲ್ಲ, ನಂದ ತಪ್ಪು, ಇರ್ಲಿ ಬಿಡು ಲಕ್ಷ್ಮಿ. ಹಂಗಲ್ಲ ಆಶು, ಒಂದ್ ಸ್ವಲ್ಪ ಕೇಳಿಲ್ಲ, ನಾ ಹೇಳುದರ ಕೇಳು. ಇರ್ಲಿ ಬಿಡು ಲಕ್ಷ್ಮಿ, ನೀ ಏನು ಎಕ್ಸ್ಪ್ಲನೇಷನ್ ಕೊಡೋದು ಬೇಕಾಗಿಲ್ಲ, ನಂಗೆ ಅರ್ಥ ಆಕೇತಿ ಎಲ್ಲ. ಆ, ಇರ್ಲಿ ಬಿಡು, ನಾನು ನೋಡ್ತೇನೆ ಹೋಗೋದಾದ್ರೆ ಹೋಕೇನಿ, ಇಲ್ಲ ಪಿ ಜಿಗೆ ಹೋಗ್ಬಿಡ್ತೇನೆ. ಅಷ್ಟು ಪ್ಲೀಸ್, ನನ್ನ ಸಂಬಂಧ ನೀ ಯಾಕೆ ಬಿಡ್ತಿ? ಇಲ್ಲ ಇಲ್ಲ, ನಿನ್ ಸಂಬಂಧ ಅಂತೇನಿಲ್ಲ, ಹೋಗ್ಲಿ ಬಿಡು, ನಂಗೂ ಬೇಜಾರಾತೀಗ. ಇದ ಬೇಜಾರ್ನಾಗ ಹೋದ್ರ ಅಲ್ಲೇನು ಎಂಜಾಯ್ ಮಾಡೋಕ್ಕಾಗಲ್ಲ. ಇರ್ಲಿ ಬಿಡು, ನಾನು ಹೋಗುದಿಲ್ಲ. ಅಷ್ಟು ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡ ನೀನು, ನನ್ನ ಸಂಬಂಧ ನೀ ಯಾಕೆ ಬಿಡ್ತಿ? ಹ್ಮ್ ಆಯ್ತು ತಗೋ, ಆ, ಬರ್ತೇನಂತ. ನಿಜವಾಗ್ಲೂ ಬರ್ತೀಯಾ? ಹ್ಮ್ ಬರ್ತೇನಿ. ಮತ್ತೆ ನನ್ನ ಸಂಬಂಧ ನೀನು ಬಿಡಾಕತ್ತಿಯಲ್ಲ, ನೀ ಎಷ್ಟು ಆಸೆ ಇಟ್ಕೊಂಡು ಹೋಗ್ಬೇಕಂತೇಳಿ ನನ್ನ ಸಂಬಂಧ ನೀ ಬಿಡೋದು ಸರಿ ಕಾಣೋದಿಲ್ಲ ನನಗೆ. ಆಯ್ತು ತಗೋ, ಬರ್ತೇನಿ. ನಿಜವಾಗ್ಲೂ thank you Lakshmi, thank you so much ನೀ ಒಪ್ಕೊಂಡಿದ್ದಕ್ಕೆ. ಆದ್ರೆ ಒಂದು ಕಂಡೀಷನ್. ಕಂಡೀಷನ್ನ ಏನದು? ನಾ ಲಾಸ್ಟ್ ಅಂದ್ರೆ ತರ್ಟಿ ಮಿನಿಟ್ಸ್ ಅಷ್ಟೇ, ಹಾಫ್ ಆನ್ ಅವರ್ ಅಷ್ಟೇ ಇರ್ತೀನಿ. ನಂಗೆ ಬಸ್ ಮತ್ತೆ ಮಿಸ್ ಆತಂದ್ರೆ ನಂದು ಭಾಳ ಲೇಟ್ ಆಕೈತಿ, ಅದಕ್ಕೆ ತರ್ಟಿ ಮಿನಿಟ್ಸ್ ಅಷ್ಟೇ ನೋಡ ಬರೋದು. ಹಾಂ ಓಕೆ ಡಿಯರ್, ನೀ ತರ್ಟಿ ಮಿನಿಟ್ಸ್ ಬರ್ತೇನೆ ಅಂದೆಲ್ಲ, ಅಷ್ಟೇ ಸಾಕು. Thank you so much Lakshmi, ನನ್ನ ಸಂಬಂಧ ನೀ ಬರಾಕ್ ಒಪ್ಕೊಂಡಿಲ್ಲ, thank you so much. ಹಾಂ it's okay ಬಿಡು ಅಮ್ಮ ತಾಯಿ, ನೀ ಬಿಡ್ಬೇಕಲ್ಲ, ನಾ ಬರುದಿಲ್ಲ ಅಂತಂದ್ರೆ ಎಷ್ಟು ಡ್ರಾಮಾ ಮಾಡಕತ್ತಿದ್ ನೋಡಿ ಈಗ. ಆ, ಈಗ ನೋಡು ಎಷ್ಟು ಖುಷಿ ಆದಿ. ಹಾ ಮತ್ತೆ ಹಂಗ ಒಪ್ಕೋತಿದ್ದೇನೆ ನೀನೆ, ನನಗೆ ಗೊತ್ತೈತಿ ನೀನ್ ಹೆಂಗೆ ಒಪ್ಪಿಸ್ಬೇಕಂತೇಳಿ. ಆದ್ರೂ ನೀ ಬರ್ತೇನಂದಲ್ಲ, ನಂಗಂತೂ ಭಾಳ ಖುಷಿ ಆತ. ಹ್ಮ್ ಆಯ್ತು ತಗೊಂಗಾದ್ರೆ ಜಲ್ದಿ ಜಲ್ದಿ ನೀನ ವರ್ಕ್ ಮುಗಿಸ, ನಾನು ನನ್ನ ವರ್ಕ್ ಮುಗಿಸ್ತೇನಂತ ಈವ್ನಿಂಗ್ ಹೋಗುನಂತ. ಆ ಮ್ಯಾನೇಜರ್ ಒಬ್ಬ ಬಡ್ಕೋಕತ್ತಿದ್ದ, Ashwini come to my cabin ಅಂತೇಳಿ ಯಾರು ಸತ ಕರ್ದಾನ, ಕೇಳಿ ಬರ್ತೇನಂತ ಅವಂದೇನೋ ಗೋಳ್ ಅಂತ ಹೇಳಿ. ಹಾ ಸರಿ, ನೀನಂತರೂ ಏನಾದ್ರೂ ಮ್ಯಾನೇಜರಿಗೆ ಬೈಯೋದು ಮಾತ್ರ ಬಿಡಬೇಡ. ಯಾಕೆ ಬಿಡ್ಬೇಕಂತೆ ನಾನು? ಅದೇ ನಮ್ಮ ಜನ್ಮ ಸಿದ್ಧ ಹಕ್ಕು ಮ್ಯಾನೇಜರಿಗೆ ಬೈಯೋದು. ನೀನಂಗ ಮಾಡಿಯೇನ ನನ್ನ? ಆ, ನೀನ ಬೇರೆ ನಾನ ಬೇರೆವಾ ಲಕ್ಷ್ಮಿ? ಆಯ್ತಾಯ್ತು, ನೀನ ಕೆಲಸ ಮುಗಿಸ, ನಾನು ನೋಡ್ತೇನಂತೆ ಎದಕ್ಕೆ ಕರ್ದಾನ ಅಂತೇಳಿ. ಮತ್ತೆ ಲೇಟಾಗಿ ಹೋದ್ನೆ ಅಂದ್ರೆ ಮತ್ತೆ ಹತ್ತು ನಿಮಿಷ ಎಕ್ಸ್ಟ್ರಾ ಬೈಯಾಕ ತಗೋತಾನವ. ಓಕೆ ತಡಿ ಜಲ್ದಿ. ಹಾ ಓಕೆ.
ಎಷ್ಟು ಡ್ರಾಮಾ ಮಾಡ್ತಾಳೆ. ನಾ ಬರೋದಿಲ್ಲ ಅಂದಿದ್ರೆ ಆಕಿನೂ ಹೋಗೋದು ಬಿಡ್ತಿದ್ಲು ಪಾಪ. ಅಷ್ಟು ಕರ್ಯಾಕತ್ತಾಳ, ಏನು ಮಾಡ್ಲಿ? ಲೇಟ್ ಒಂದಾಕೈತೆ ಮನೆಗೆ ಹೋಗಾಕ. ಆದರೂ ಇರ್ಲಿ ಪರವಾಗಿಲ್ಲ, ಇವತ್ತು ಒನ್ ಡೇ ಅಲ್ಲ. ಫೋನ್ ಮಾಡಿ ಹೇಳ್ತೇನಂತ ಅವಾಗ ಸ್ವಲ್ಪ ಲೇಟ್ ಆಕೈತ್ ಬೇ ಅಂತೇಳಿ. ಅಕ್ಕಿ ಹೇಳುದು ನಿಜ. ಹ್ಞೂ ಹಿಂಗೆ ಕೊಲೀಗ್ಸ್ ಎಲ್ಲಾರು ಏನಾರ ಸೆಲೆಬ್ರೇಷನ್ ಮಾಡಿ ಮುಂದೆ ಹೋಗ್ಲಿಲ್ಲ ಅಂತಂದ್ರೆ ನಂಗೆಲ್ಲಾರು ಹೆಂಗೆ ಪರಿಚಯ ಆಗ್ತಾರ? ಹ್ಞೂ ಇಲ್ಲ ಹೋಗುನ, ನಡಿತೈತಿ ಒಂದು ಹಾಫ್ ಆನ್ ಅವರ್ ಅಲ್ಲ. ಹ್ಞೂ ನೆಕ್ಸ್ಟ್ ಬಸ್ಸಿಗೆ ಹೋದ್ರಾತ್. ಈ ದಿವ್ಯಾ ಎಲ್ಲಿ ಹೋದ್ರ? ಅಲ್ಲ, ಒಂದು ಕಾಲ್ ಬಂದೈತಿ ಮಾತಾಡ್ ಬರ್ತೇನಂತ ಹೋದವ್ರು ಅತ್ತ ಹೋದ್ರಲ್ಲ, ಇನ್ನೂ ಬರಲಿಲ್ಲ. ಏನು ಹೊಸ ಟಾಸ್ಕ್ ಏನ ಏನು ಹೇಳ್ಕೊಡ್ತಾರ? ಹ್ಮ್, ಜಲ್ದಿ ಅರ್ಥ ಆಕೈತ ಇಲ್ಲೋ ನನಗೆ, ನೋಡು ಏನಾಯ್ತು ಅಂತ ಹೇಳಿ. ಸಾಯಂಕಾಲ. ಅಶು, ಇದ ಪಾರ್ಕ್ ಹೌದಿಲ್ಲ? ಕರೆಕ್ಟಾಗಿ ಅಡ್ರೆಸ್ ಕೇಳಿಲ್ಲ, ಯಾರು ಬಂದೇ ಇಲ್ಲಲ್ಲ ಇಲ್ಲಿ. ಬರ್ತಾರ ಲಕ್ಷ್ಮಿ, ಇದ ಪಾರ್ಕ, ನಾ ಕೇಳೇನೆಲ್ಲ ಕರೆಕ್ಟಾಗಿ, ಇದ ಪಾರ್ಕ ಬರ್ತಾರ ಇರು ನೋಡುನ. ಯಾವಾಗ ಬರ್ತಾರ ಅಶು? ಲೇಟ್ ಆಕೈತನ ಅವ್ರದ್ದು, ನಾನು ಜಲ್ದಿ ಹೋಗ್ಬೇಕು. ನಾನು ಬಂದ್ ಇನ್ನು ಒಂದ್ ಮಿನಿಟ್ ಆಗಿಲ್ಲ, ನೀನು ಹೋಗುದ್ ಮಾತಾಡಕತ್ತೆ ಈಗ. ಬರ್ತಾರ, ಲೇಟ್ ಏನಾಗೋದಿಲ್ಲ, ಜಲ್ದಿನ ಹೊಕ್ಕಿ. ವೇಟ್, ಟೆನ್ಷನ್ ಮಾಡ್ಕೋಬೇಡ, ಕೂಲ್ ಆಗಿರು, ಕೂಲ್ ಇರ್ಬೇಕಪ್ಪ, ಏನ್ ಟೆನ್ಷನ್ ತಗೋತೀನಿ ಎಲ್ಲ ಅದಕ್ಕೂ. ಹೌದಮ್ಮ, ಕೂಲ್ ಆಗಿರ್ಬೇಕು, ಆದ್ರೆ ನಿನ್ನಷ್ಟು ಕೂಲ್ ಆಗಂತೂ ನನಗೆ ಇರಾಕಾಗುದಿಲ್ಲ. ನನಗೆ ಮೊದ್ಲ ರಾತ್ರಿ ಬಸ್ ತಪ್ಪತ್ತಂದ್ರ ಆ, ಕಡಿ ಬಸ್ ಹತ್ತುವರೆಗೆ ಐತಿ, ಅದು ಮನೆ ಊರಿಗೆ ಹನ್ನೊಂದಕ್ಕೆ ಹೋಕೈತಿ ಗೊತ್ತನ? ಅದು ಹನ್ನೊಂದು ಹದಿನೈದು ಹನ್ನೊಂದುವರೆಗೆ ಹೋಕೈತಿ, ಲೇಟ್ ಭಾಳ ಆಕೈತಿ. ಮೊದ್ಲ ನಮ್ದು ಹಳ್ಳಿ, ಆ, ಅಷ್ಟು ಲೇಟ್ ಆಗಂತೂ ಹೋಗಕ್ಕಾಗೋದಿಲ್ಲ, ಅದಕ್ಕೆ ನನಗೆ ಟೆನ್ಷನ್ ಆಗಕತ್ತಿದ್ದು. ಅಷ್ಟು ಲೇಟ್ ಏನಾಗೋದಿಲ್ಲ ಲಕ್ಷ್ಮಿ, ನಾನು ಗ್ಯಾರಂಟಿ ಇದೆ, ನೀ ಜಲ್ದಿನ ಹೋಗಿ, ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನೆ ಇರು ಒಂದಿಟ. ನೀ ಹೇಳ್ತಿ, ನಿನಗೇನು ಟೆನ್ಷನ್ ಇಲ್ಲ, ನೀ ಏನಿಲ್ಲೇ ಪುಟಕ್ಕಂತೆ ಪಿ ಜಿ ಒಳಗೆ ಹೋಗಿ, ನಂದು ನನ್ನ ಕಷ್ಟ ಕೇಳಾರ. ನಾ ಲೇಟಾಗಿ ಹೋದ್ರ ಮನ್ಯಾಗ ಬೈಯೋದಿಲ್ಲ ಕರೆ, ಆದ್ರೂ ಎದಕ್ ಬೇಕಂತ. ಹ್ಮ್ ಒಂದ್ ಕೆಲಸ ಮಾಡೋಣಲ್ಲ, ಲೇಟ್ ಆದ್ರೆ ನಮ್ಮ ಪಿ ಜಿ ಒಳಗೆ ಇದ್ಬಿಡು. ಹಾ, ಹೆಂಗಿದ್ರು ನಾಳೆ ಆಫೀಸಿಗೆ ಬರಬೇಕಾ, ಅದಕ್ಕೆ ಇಲ್ಲೇ ಇದ್ದು ನಾಳೆ ಆಫೀಸಿಗೆ ಹೋಗುನಂತೆ, ನಾಳೆ ಸಾಯಂಕಾಲ ನೀನು ಊರಿಗೆ ಹೋಗುವಂತೆ. ಹ್ಮ್ ಅದೆಲ್ಲ ಬೇಡ ಶು, ಪಿ ಜಿ ಒಳಗದು ಇರಕ್ಕಾಗಲ್ಲ ನನಗೆ, ಬೇಡ, ನಾ ಮನೆಗೆ ಹೋಗ್ಬೇಕಾ. ಹ್ಮ್, ಜಲ್ದಿ ಫೋನ್ ಹಚ್ಚೋರಿಗೆ, ಜಲ್ದಿ ಬಾ ಅನ್ನ. ಜಲ್ದಿ ಕೇಕ್ ಕಟ್ ಮಾಡಿ ವಿಶ್ ಮಾಡಿ ಹೋದ್ರಾತ. ಬರ್ತಾರಿರು ಲಕ್ಷ್ಮಿ, ಎಷ್ಟಂತ ಹಚ್ಚು ಫೋನ್, ಆಗಳೇನ ನಾಲ್ಕು ಸತ ಹಚ್ಚೇನಿ, ಈಗ ಇನ್ನೊಮ್ಮೆ ಹಚ್ಚಿದ್ನಿ ಅಂದ್ರೆ ಬೈಸ್ಕೊಂಡು ಬಿಡ್ತೇನೆ ನಾನು. ಬರ್ತಾರಿಡು, ಇರು ಸ್ವಲ್ಪ ಫೈವ್ ಮಿನಿಟ್ಸ್ ವೇಟ್ ಮಾಡೋಣ. ಯಾವಾಗ ಬರ್ತಾರೋ. ಹೌದು, ನಿನ್ ಬ್ಯಾಗ್ ಎಲ್ಲೈತಿ? ನೀ ಆಫೀಸಿಂದ ಹೊರಗೆ ಬರ್ಬೇಕಾದ್ರೆ ಬ್ಯಾಗ್ ಹಿಡ್ಕೊಂಡು ಬಂದಿದ್ದಲ್ಲ ಕೈಯಾಗ, ಎಲ್ಲಿಟ್ಟೆ ಅದನ್ನ? ನನ್ ಬ್ಯಾಗ ನಮ್ಮ ಪಿ ಜಿ ಹುಡುಗಿ ಭೇಟಾದ್ಲಲ್ಲ ಮಧು ಅಂತೇಳಿ ಮಾತಾಡ್ಕೊಂತ ನಿಂತಿದ್ದೆ, ಆಕಿ ಕೈಯಾಗ ಕೊಟ್ಟು ಕಳ್ಸಿದೆ. ಸುಮ್ಮ ಅದೊಂದು ಬಾರ ಕೈಯೊಳಗ ಎದಕ್ಕೆ ಅದನ್ನ ಹಿಡ್ಕೊಂಡು ಅಡ್ಡಾಡೋದು, ಆಕೆ ಹೆಂಗಿದ್ರು ಭೇಟಿ ಆದ್ಲಲ್ಲ, ಪಿ ಜಿ ಕಡೆನ ಹೊಂಟಿದ್ಲಂತ, ಅದಕ್ಕೆ ತಗೊಂಡು ಹೋಗಿದ್ದೇನಂತಂದೆ, ಹ್ಞೂ ಅಂತೇಳಿ ತಗೊಂಡು ಹೋದ್ಲ. ಅಬ್ಬಬ್ಬ ಬಾರಿ ಬಿಡಾಶು. ಹ್ಮ್ ಅದನ್ನೆಲ್ಲ ಹಿಡ್ಕೊಂಡು ಅಡ್ಡಾಡ್ಲಿ ಬ್ಯಾಗ್, ಸುಮ್ಮ ಫ್ರೀ ಇರ್ಬೇಕವ, ಆರಾಮ ಫ್ರೀ ಬರ್ಡ್ ಗತೆ ಅಡ್ಡಾಡಿ ಹೋದ್ರ ಅದ್ ಪಾರ್ಕ್ನಾಗ ಅಂತೇಳಿ ಕೊಟ್ಟು ಕಳ್ಸಿದೆ. ಹ್ಮ್ ಸರಿ ಆತು, ಫೋನ್ ಹಚ್ಚೋರಿಗೆ ಎಲ್ಲದಾರ ಕೇಳು, ಬರ್ತಾರ ಇಲ್ಲ ಜಲ್ದಿ ಅಂತ ಹೇಳಿ. ಬರ್ತಾರ ಬರ್ತಾರ ಅಷ್ಟೇ, ಯಾಕೆ ಟೆನ್ಷನ್ ಮಾಡ್ಕೋತಿ, ಬರ್ತಾರ ಇದು. ಆಗಳಿಂದ ಇದನ್ನ ಹೇಳಾಕತ್ತಿ, ಇನ್ನ ಬರಾತಿಲ್ಲ ಅವ್ರು, ಯಾವಾಗ ಬರ್ತಾರ ಏನೋ. ಹ್ಮ್ ಒಂದ್ ಕೆಲಸ ಮಾಡ್ಲೇನ ನಾನು, ಮನಿಗೆ ಫೋನ್ ಹಚ್ಚಿ ಹೇಳ ಅವಾಗ ಲೇಟಾಗಿ ಲೇಟಾಗಿ ಬರ್ತೇನೆ ಬೇ ಇವತ್ತಂತ ಹೇಳಿ. ಏ ಇರು ಲಕ್ಷ್ಮಿ, ಈಗ ಹೇಳ್ಬೇಡ, ಒಂದ್ ಒಂದ್ ವೇಳೆ ಜಲ್ದಿ ಮುಗಿತಂದ್ರ ಜಲ್ದಿನ ಹೋಗುವಂತೆ, ಈಗ ಎದಕ್ಕೆ ಹೇಳ್ತಿ, ಆಮೇಲೆ ಹೇಳುವಂತೆ ತಡಿ. ಹಂಗಂತೀಯ? ಸರಿ ಆತಂಗಾರ ಆಮೇಲೆ ಹಚ್ತೇನೆ. ಹೌದು, ಯಾರ್ಯಾರು ಬರತಾರ? ನಾವಿಬ್ರ ಬಂದ್ ನಿಂತೀವಿ, ಮತ್ತಾರು ಬಂದೇ ಇಲ್ಲ ಇಲ್ಲಿ. ಯಾರ್ಯಾರು ಬರತಾರ? ಗರ್ಲ್ಸ್ ಯಾರ್ಯಾರು ಬರತಾರ? ಅವ್ರ ಆಶಾ, ನಿವೇದಿತಾ, ಜ್ಯೋತಿ ಅವ್ರು ಯಾರು ಬರಾತಿಲ್ಲನ? ಅವ್ರಿಗೆ ಯಾರಿಗೂ ಹೇಳಿಲ್ಲನ?
ಹ್ಮ್ ಗೊತ್ತಿಲ್ಲ ಲಕ್ಷ್ಮಿ ಯಾರ್ಯಾರು ಬರತ್ತಾರಂತೇಳಿ. ಹ್ಮ್, ಹೇಳಿರ್ಬೋದು ಅವ್ರಿಗೂ ಮೋಸ್ಟ್ಲಿ. ನೋಡೋಣ ತಡಿ, ಇನ್ನೊಂದ್ ಸ್ವಲ್ಪ ವೇಟ್ ಮಾಡೋಣ, ಎಲ್ಲಾರು ಬರ್ಬೋದು. ಹೌದಾ? ಹ್ಮ್, ಸರಿ ಆಯ್ತು. ಸರಿ ಬಾ, ಆ ಕಡೆ ಹೋಗೋಣ ಬಾ. ಆ ಕಡೆ ಚಂದ ಐತಿ, ಗ್ರೀನರಿ ಐತಿ, ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ಕುಂದ್ರುನ, ಬರ್ ಬರ್ತಾರ ನೋಡೋಣ ಎಷ್ಟೊತ್ತಿಗೆ ಬರ್ತಾರ ಅಂತ ಹೇಳಿ. ಹ್ಞೂ ಆಯ್ತು ನಡಿ, ಅಲ್ಲೇ ಹೋಗಿ ಕುಂದ್ರುನ. ನೀನಂತೂ ಫೋನ್ ಮಾಡಂದ್ರು ಮಾಡತ್ತಿಲ್ಲ. ಯಾರ್ಯಾರು ಬರ್ತಾರೋ ಯಾರ್ಯಾರು ಇಲ್ಲೋ, ಎಷ್ಟೊತ್ತಿಗೆ ಬರ್ತಾರೋ, ಎಷ್ಟೊತ್ತಿಗೆ ಮುಗಿತೈತೋ ಏನು. ಮತ್ತೆ ಚಲೋ ಆತ ನಿಂದ. ಬರ್ತಾರ ಬಾ, ಎಷ್ಟೊತ್ತಾತ್ ನಾವು ಬಂದು ನಾವು ಬಂದು ಇನ್ನೂ ಐದು ನಿಮಿಷನೂ ಆಗಿಲ್ಲ, ಈಗ ಚಲೋ ಮಾಡಿದಿ ನೀನು. ಇನ್ನು ಸೆಲೆಬ್ರೇಷನ್ ಮುಗಿ ಮಟಾನು ಎಷ್ಟು ಸತ ಹೇಳ್ತೀಯೋ, ನಾ ಎಷ್ಟು ಸತ ಕೇಳಬೇಕು. ಹ್ಞೂ ನೀ ಏನಂತಿ ಹಂಗ ಬಾಯ್ಲಿ, ಕೂಲ್ ಆಗದಿವ ನೀನು. ನಂದು ಹಂಗಲ್ಲ, ನನ್ನ ಟೆನ್ಷನ್ ನನಗೆ, ನಿನಗೇನು ಅರ್ಥ ಆಗೋದಿಲ್ಲ. ನಂಗೆ ಯಾಕೆ ಅರ್ಥ ಆಗಲ್ಲ? ನಂಗೂ ಎಲ್ಲ ಅರ್ಥ ಆಕೈತಿ, ಅರ್ಥನೂ ಆಗೈತಿ. ನೀನೇ ಜಲ್ದಿ ಹೋಗ್ಬೇಕಿಲ್ಲ ಮನೆಗೆ. ಹೊಕ್ಕಿ ಅಂತ ಈಗ ಅಲ್ಲಿ ಹೋಗಿ ಕುಂದ್ರುನಂತ ಬಾ. ಹ್ಞೂ ನಡಿ, ಬಂದ ಬಿಟ್ಟೇನಿ, ಮತ್ತೆ ಇನ್ನೇನು ಮಾಡಕ್ಕಾಕೈತಿ, ವಾಪಸ್ ಅಂತೂ ಹೋಗಕ್ಕಾಗಲ್ಲ. ಹ್ಞೂ ಬರ್ಡೇ ಮುಗಿಸ್ಕೊಂಡು ಹೋಗ್ತೇನಿ, ನಡಿ ಕೂತ್ಕೊಳ್ಳೋಣ. ಹ್ಞೂ ಬಾ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.